Chikkaballapura ಜಿಲ್ಲೆಯಾಗಿ ರೂಪುಗೊಂಡು ಒಂದೂವರೆ ದಶಕಗಳೇ ಕಳೆದರೂ ಈವರೆಗೆ ನಗರಕ್ಕೆ ಆಹ್ವಾನಿಸುವ ಒಂದೇ ಒಂದು ಸ್ವಾಗತ ಕಮಾನು ಇಲ್ಲದಿರುವುದು ವಿಪರ್ಯಾಸ. ಹಾಗಾಗಿ ಪ್ರಸ್ತುತ ಆಯವ್ಯಯದಲ್ಲಿ ನಗರಕ್ಕೆ ಸ್ವಾಗತ ಕಮಾನುಗಳನ್ನು ನಿರ್ಮಿಸುವಂತೆ ನಗರಸಭೆ ಮಾಜಿ ಅಧ್ಯಕ್ಷ ಆನಂದರೆಡ್ಡಿ ಒತ್ತಾಯಿಸಿದ್ದಾರೆ.
ಇತ್ತೀಚೆಗೆ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ದ ಇಪ್ಪತ್ತೊಂಬತ್ತು ಮಂದಿ ನಗರಸಭಾ ಸದಸ್ಯರು ಪ್ರಸ್ತುತ ಆಯವ್ಯಯ ಸಿದ್ಧತೆಗೆ ತಲಾ ಒಂದು ಸಲಹೆ ಸೂಚನೆ ನೀಡಿದರು. ಆದರೆ ನಗರಸಭೆ ನಿಕಟಪೂರ್ವ ಅಧ್ಯಕ್ಷರು ಮಾತ್ರ ಜಿಲ್ಲೆಯಾಗಿ ಹದಿನಾರು ವರ್ಷ ಕಳೆದರೂ ನಗರಕ್ಕೆ ಸ್ವಾಗತ ಕಮಾನುಗಳೇ ಇಲ್ಲದಿರುವುದು ವಿಪರ್ಯಾಸ. ಕೂಡಲೇ ನಗರದ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಸ್ವಾಗತ ಕಮಾನುಗಳನ್ನು ನಿರ್ಮಿಸಬೇಕೆಂದು ಆಡಳಿತಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರಲ್ಲಿ ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ಬೆಂಗಳೂರಿನಿಂದ ಅತಿ ಸಮೀಪದಲ್ಲಿದ್ದು ಬೆಂಗಳೂರಿಗೆ ಪರ್ಯಾಯವಾಗಿ ಉಪನಗರವಾಗಿ ಅಭಿವೃದ್ಧಿಪಡಿಸುವ ಬಗ್ಗೆ ಮಾಜಿ ಶಾಸಕ ಡಾಕ್ಟರ್ ಕೆ ಸುಧಾಕರ್ ಅವರು ಪದೇ ಪದೇ ಹೇಳುತ್ತಿದ್ದರು. ಆದರೆ ಚಿಕ್ಕಬಳ್ಳಾಪುರವನ್ನು ಉಪಗ್ರಹ ನಗರವನ್ನಾಗಿ ಮಾಡುವ ಮೊದಲೇ ಅವರು ಮಾಜಿಯಾಗಿ ಈಗ ಪ್ರದೀಪ್ ಈಶ್ವರ್ ಅವರು ಶಾಸಕರಾಗಿದ್ದಾರೆ. ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದು ಹತ್ತು ತಿಂಗಳು ಕಳೆದರೂ ಜಿಲ್ಲೆಯಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ಆರಂಭವಾಗಿಲ್ಲ ಎಂಬ ಆರೋಪಗಳು ತೀವ್ರವಾಗಿಯೇ ಕೇಳಿಬರುತ್ತಿವೆ. ಈ ನಡುವೆ ನಗರೋತ್ಥಾನ ಯೋಜನೆಯಡಿ ಬಂದಿದ್ದ ಮೂವತ್ನಾಲ್ಕು ಕೋಟಿ ಅನುದಾನ ನಗರದ ಅಭಿವೃದ್ಧಿಗೆ ಬಳಸದೆ ಹೊರವಲಯದಲ್ಲಿ ಹಾಕಿ ನಗರಕ್ಕೆ ಅನ್ಯಾಯ ಮಾಡಲಾಗಿದೆ ಎಂಬ ಆರೋಪವೂ ಕೇಳಿಬಂದಿದೆ. ಈ ಆರೋಪಗಳ ನಡುವೆಯೇ ಮಾಜಿ ಅಧ್ಯಕ್ಷ ಆನಂದರೆಡ್ಡಿಯವರು ಚಿಕ್ಕಬಳ್ಳಾಪುರ ನಗರಕ್ಕೆ ಸ್ವಾಗತ ಕಮಾನುಗಳನ್ನು ನಿರ್ಮಾಣ ಮಾಡುವ ಮೂಲಕ ನಗರದ ಸೌಂದರ್ಯಕ್ಕೆ ಒತ್ತು ನೀಡಲು ನಗರಸಭೆ ಮುಂದಾಗಬೇಕು ಎಂಬುದು ಆನಂದರೆಡ್ಡಿಯವರ ಆಗ್ರಹವಾಗಿದೆ.
ನಮ್ಮ ಜಿಲ್ಲಾ ಕೇಂದ್ರವಾಗಿದ್ದು ಇವತ್ತು ನಾವು ಹಿಂದ್ಗಡೆ ಎರಡು ಕೋಟಿ ರೂಪಾಯಿ ಅನುದಾನನ ನಾವು welcome ಬೋರ್ಡ್ಸ್ಗೆ ಅಳವಡಿಸಿದ್ವಿ ನಾವು. ಅದು ಟೆಂಡರ್ ಸಮೇತ ಆಗಿತ್ತು. ಮತ್ತೆ ಅದನ್ನ ಈಗ ಕೆ ಬಿ ಟಿ ಆಗಿದೆ ಅಂತ ಗೊತ್ತಾಗ್ತದೆ. ದಯವಿಟ್ಟು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಆಗಿದೆ, ಅದನ್ನ ಬಹಳಷ್ಟು ಬೇಡಿಕೆಯಿಂದ ನಾವು ಹಿಂದ್ಗಡೆ ಎರಡು ಕೋಟಿ ರೂಪಾಯಿ ಅನುದಾನ ಕೊಟ್ಟು ನಾವು ಟೆಂಡರ್ ಎಲ್ಲ ಕರೆದಿದ್ವಿ. ಆ ಎರಡು ಕೋಟಿ ರೂಪಾಯಿ ಅನುದಾನದಲ್ಲಿ ತಾವೆಲ್ಲ welcome boards ನಾಲ್ಕು ಕಡೆ ಎಂ ಜಿ ರಸ್ತೆ ಆಗಿರ್ಬೋದು, ಡಿ ಸಿ ಆಫೀಸ್ ರಸ್ತೆ ಆಗಿರ್ಬೋದು, ನಮ್ಮ ಬಿ ಬಿ ರಸ್ತೆ ವಾಪಸಂದ್ರ ಮತ್ತು ಅಲಕುರ್ಕಿ ಗೇಟು, ಈ ಇಲ್ಲಿರ್ತಕ್ಕಂಥ ನಾಲ್ಕು ಭಾಗಗಳಲ್ಲಿನೂ welcome board, Chikkaballapura ಸ್ವಾಗತ welcome board ಅನ್ನು ತಾವು ಅಳವಡಿಸ್ಕೋಬೇಕು. ಈ ಬಜೆಟ್ ಅಲ್ಲಿ ಆಗಿರ್ಬೋದು, ಇಲ್ಲಿ ಬೇರೆ ಅನುದಾನದಲ್ಲಿ ಆಗ್ಬೋದು, ತಾವು ಆಗ್ಬೇಕು ಅಂತ.
ಆದರೆ ಅದೇ ಆನಂದರೆಡ್ಡಿಯವರು ಈ ಹಿಂದೆ ಅಧ್ಯಕ್ಷರಾಗಿದ್ದರು. ಸಾಲದೆಂಬಂತೆ ರಾಜ್ಯ ಸರ್ಕಾರದ ಪ್ರಭಾವಿ ಸಚಿವರೆಂದೇ ಖ್ಯಾತಿ ಪಡೆದಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗರಾಗಿದ್ದರು. ಯಥೇಚ್ಛ ಅನುದಾನವೂ ಹರಿದು ಬರುತ್ತಿತ್ತು.
ಜೊತೆಗೆ ಇವರ ಅವಧಿಯಲ್ಲಿಯೇ ನಗರೋತ್ಥಾನ ಅನುದಾನ ಬಂದಿದ್ದು, ಎರಡು ವರ್ಷಗಳಲ್ಲಿ ಯಾಕೆ ಅವರು ಸ್ವಾಗತ ಕಮಾನು ನಿರ್ಮಿಸುವ ತೀರ್ಮಾನ ಕೈಗೊಳ್ಳಲಿಲ್ಲ ಎಂಬ ಪ್ರಶ್ನೆ ಎದುರಾಗಿದೆ. ನಗರಸಭೆಯ ಮೊದಲ ಅವಧಿಯ ಅಧ್ಯಕ್ಷರಾಗಿದ್ದ ಆನಂದರೆಡ್ಡಿ ಅವರು ನಗರದ ಸೌಂದರ್ಯ ಹೆಚ್ಚಿಸುವ ದೃಷ್ಟಿಯಿಂದ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಸ್ವಾಗತ ಕಮಾನು ನಿರ್ಮಿಸಲು ಸಭೆಯಲ್ಲಿ ಮಂಡಿಸಿದ್ದರೆ ವಿರೋಧ ಮಾಡುವವರೇ ಇರಲಿಲ್ಲ. ಆದರೆ ಅನುದಾನ ಬಂದು ಎರಡು ವರ್ಷಗಳಾದರೂ ಆ ಬಗ್ಗೆ ಗಮನ ಹರಿಸದ ಅವರು ಇದೀಗ ಸ್ವಾಗತ ಕಮಾನಿನ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ನಗರಸಭೆಯ ಸದಸ್ಯರೇ ಮಾತನಾಡಿಕೊಳ್ಳುತ್ತಿದ್ದಾರೆ. ಇನ್ನು ಶಿಡ್ಲಘಟ್ಟ ಕಡೆಯಿಂದ ಚಿಕ್ಕಬಳ್ಳಾಪುರ ಪ್ರವೇಶ ಮಾಡುವ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕರ ಪ್ರವೇಶ ದ್ವಾರ ಜಿಲ್ಲಾಡಳಿತ ಭವನದಿಂದ ಹೆದ್ದಾರಿ ಮೇಲ್ಸೇತುವೆ ಒಳಗೆ ಒಂದು ಸ್ವಾಗತ ಕಮಾನು ನಿರ್ಮಿಸಬೇಕು. ಬಿಬಿ ರಸ್ತೆಯ ಚದಲಪುರ ಗೇಟ್ನಲ್ಲಿ ಬೆಂಗಳೂರು ಕಡೆಯಿಂದ ಬರುವ ಪ್ರಮುಖ ಮಾರ್ಗದಲ್ಲಿ ಒಂದು ಸ್ವಾಗತ ಕಮಾನು, ಗೌರಿಬಿದನೂರಿನಿಂದ ಚಿಕ್ಕಬಳ್ಳಾಪುರ ಪ್ರವೇಶ ಮಾಡುವ ಅಂಕಣಗೊಂದಿ ಪ್ರದೇಶದಲ್ಲಿ ಒಂದು ಸ್ವಾಗತ ಕಮಾನು ಮತ್ತು ಹೈದರಾಬಾದ್ ಕಡೆಯಿಂದ ರಾಷ್ಟ್ರೀಯ ಹೆದ್ದಾರಿ ಏಳರ ಮೂಲಕ ಚಿಕ್ಕಬಳ್ಳಾಪುರ ಪ್ರವೇಶ ಮಾಡುವ ವಾಪಸಂದ್ರ ಸೇತುವೆ ಬಳಿ ಮತ್ತೊಂದು ಸ್ವಾಗತ ಕಮಾನು ನಿರ್ಮಾಣ ಮಾಡಿದಲ್ಲಿ ಚಿಕ್ಕಬಳ್ಳಾಪುರ ನಗರದ ನಾಲ್ಕು ದಿಕ್ಕಿನಲ್ಲಿ ಸ್ವಾಗತ ಕಮಾನುಗಳು ನಗರಕ್ಕೆ ಬರುವವರನ್ನು ಸ್ವಾಗತಿಸಲು ಸಿದ್ಧವಾಗಲಿವೆ. ಇದೇ ಬೇಡಿಕೆಯನ್ನು ನಗರಸಭೆ ಮಾಜಿ ಅಧ್ಯಕ್ಷ ಆನಂದರೆಡ್ಡಿ ಅವರು ನಗರಸಭೆ ಮುಂದಿಟ್ಟಿದ್ದು, ಇದಕ್ಕೆ ತಗಲುವ ವೆಚ್ಚ, ಅದನ್ನು ಯಾವ ಮೂಲಕದಿಂದ ಪೂರೈಸಬೇಕು ಎಂಬ ಇತ್ಯಾದಿ ವಿಚಾರಗಳನ್ನು ಅಧಿಕಾರಿಗಳು ಚರ್ಚಿಸಿ ಅಂತಿಮ ತೀರ್ಮಾನ ಕೈಗೊಳ್ಳಲಿದ್ದಾರೆ. ಆದರೆ ಈಗ ನಗರೋತ್ಥಾನ ಅನುದಾನ ಹೊರತುಪಡಿಸಿ ಇತರೆ ಅನುದಾನ ನಗರಸಭೆಗೆ ಬಾರದಿರುವ ಕಾರಣ ಈ ಸ್ವಾಗತ ಕಮಾನುಗಳಿಗೆ ಅನುದಾನವನ್ನು ಯಾವ ಮೂಲದಿಂದ ಹೊಂದಿಸಬೇಕು ಎಂಬ ಬಗ್ಗೆ ಅಧಿಕಾರಿಗಳೇ ತೀರ್ಮಾನಿಸಬೇಕಿದೆ. ಅದು ಏನೇ ಇರಲಿ, ಜಿಲ್ಲಾ ಕೇಂದ್ರಕ್ಕೆ ಸ್ವಾಗತ ಕಮಾನುಗಳ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ನಗರಸಭೆ ಆಡಳಿತಾಧಿಕಾರಿಯಾಗಿರುವ ಜಿಲ್ಲಾಧಿಕಾರಿಗಳು ಮತ್ತು ಆಯುಕ್ತರು ಈ ಕುರಿತು ಗಮನಹರಿಸಿ ನಗರದಲ್ಲಿ ಸ್ವಾಗತ ಕಮಾನುಗಳನ್ನು ನಿರ್ಮಿಸುವ ಮೂಲಕ ನಗರದ ಸೌಂದರ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕೆಂಬ ಮಾಜಿ ಅಧ್ಯಕ್ಷರ ಬೇಡಿಕೆ ಸ್ವಾಗತಾರ್ಹವಾಗಿದ್ದು, ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಗಮನ ಹರಿಸಲಿದ್ದಾರೆಯೇ ನೋಡಬೇಕಿದೆ. Jangalahalli Ashwath, C T V news, Chikkaballapur.